ನಮಸ್ತೆ ವೀಕ್ಷಕರೇ, ನಿಮಗೆಲ್ಲ ಶೇಕ್ಸ್ಪಿಯರ್ ಗೊತ್ತಿರ್ತಾನಲ್ಲ, ಒಬ್ಬ ಅದ್ಭುತವಾದ ಇಂಗ್ಲಿಷ್ ನಾಟಕಕಾರ. ಅವನು ಹಲವಾರು ಪ್ರಸಿದ್ಧ ನಾಟಕಗಳನ್ನ ಬರೆದಿದ್ದಾನೆ. ಅದು ಇಲ್ಲಿ ತನಕ ಕೂಡ ಅದು ಫ್ರೆಶ್ ಆಗಿದೆ ಅನ್ಸುತ್ತೆ. ಆ ಥರ ಅದ್ಭುತ ನಾಟಕಗಳನ್ನ ಬರೆದಿದ್ದಾನೆ. ಅವನು ಹೇಳಿದಂಥ ಒಂದು ಮಾತು ನಂಗೆ ಜ್ಞಾಪಕ ಬರ್ತಾ ಇದೆ. ಏನಪ್ಪ ಅಂತ ಹೇಳಿದ್ರೆ, ಇಡೀ ಪ್ರಪಂಚನೇ ಒಂದು ಅದ್ಭುತವಾದ ನಾಟಕ ರಂಗ. ಪ್ರಪಂಚದಲ್ಲಿರೋ ಎಲ್ಲ ಮನುಷ್ಯರು ತಮ್ಮ ತಮ್ಮ ಪಾತ್ರ ಬಂದಾಗ ಅದನ್ನು ನಟಿಸಿ ಪಾತ್ರದ ಒಂದು ಅವಧಿ ಮುಗಿತಾ ಇದ್ದಂಗೆನೆ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಬೇಕು ಆತ. ಎಷ್ಟು ಅದ್ಭುತವಾಗಿದೆ ಈ ಲೈನ್ಸ್. ಸಮಾಜದಲ್ಲಿ ನಾವು SUCCESS ಅಂತ ಹೇಳಿದ್ರೆ ಅಪಾರವಾದ ಆಸ್ತಿ ಮಾಡಬೇಕು ಅಥವಾ ದುಡ್ಡು ಮಾಡಬೇಕು ಅಥವಾ ಐಷಾರಾಮಿ ಜೀವನ ಮಾಡಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ಬೆಳೆದ್ಬಿಟ್ಟಿದೆ ಅಲ್ವಾ? ಸಾಮಾನ್ಯವಾಗಿ ಜನ ಮಾತಾಡೋದು ಹಾಗೆ, is a successful person ಅಂತ ಹೇಳಿದ್ರೆ ಅವನ ಹತ್ರ ಒಂದು ಐಷಾರಾಮಿ ವಸ್ತುಗಳಿರ್ಬೇಕು, ಅವನು ಜನಪ್ರಿಯನಾಗಿರ್ಬೇಕು ಅಂತ ಒಂದು ಕಲ್ಪನೆ ಮೂಡ್ಬಿಟ್ಟಿದೆ ಸಮಾಜದಲ್ಲಿ. ಬಟ್ ಒಂದು ಸತ್ಯ ತಿಳ್ಕೊಳ್ಳಿ, ನಾವು ಮಾಡೋವಂಥ ಕರ್ತವ್ಯ ಕೆಲಸ ಇದೆಯಲ್ಲ, ಆ ಕೆಲಸದಲ್ಲಿ ಬರೀ ಅದರಿಂದ ಲಾಭ ಅಥವಾ ಹಣ ಬಂದ್ರೆ ಮಾತ್ರ ನೀನ್ ಮಾಡ್ತಾ ಇರೋ ಕೆಲಸ ಸಕ್ಸಸ್ಫುಲ್ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಯಾಕೆ ನಿಮ್ಮ ತಂದೆ ತಾಯಿ ನಿಮ್ಮನ್ನ ಹೆತ್ತು ಸಾಕಿ ನಿಮ್ಮನ್ನ ದೊಡ್ಡೋರ್ ಮಾಡಿ ಒಂದು ಹಂತಕ್ಕೆ ಬಿಟ್ಟಿರ್ತಾರಲ್ವಾ, ಅವ್ರು ಮಾಡಿದಂಥ ಕೆಲಸ ಅದು ಸಕ್ಸಸ್ಫುಲ್ ಅಲ್ವಾ? ಅಥವಾ ಒಬ್ಬ ಸಹೋದರ ಒಬ್ಬ ಸಹೋದರನ ಒಂದು ಸಹಾಯಕ್ಕೆ ನಿಲ್ಲೋದು, ಅವನ ಜವಾಬ್ದಾರಿ ಹೊತ್ತು ಒಂದು ಮನೇನ ನೋಡ್ಕೊಳೋದು, ಮುಳುಗ್ತಾ ಇರೋ ಒಂದು ಮನೇನ ಹೆಗಲ್ ಮೇಲೆ ಹೊತ್ಕೊಂಡು ಮುಂದೆ ಸಾಗಿಸೋದು, ಇದು ಕೂಡ ಒಂದು ಸಕ್ಸಸ್ಫುಲ್ ಕೆಲಸನೇ. ಬಟ್ ಯಾರು ಇದಕ್ಕೆ ಅವಾರ್ಡ್ ಕೊಟ್ಟಿಲ್ಲ ಅಥವಾ ಯಾರು ಇದನ್ನ ಬಿಸ್ನೆಸ್ ತರ ನೋಡಲ್ಲ. ಯಾಕಂದ್ರೆ ಏನ್ ಮಾಡ್ದ, ಏನು ಮಾಡಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಬಟ್ ಮಾಡಿದವರಿಗೆ ಗೊತ್ತಿರುತ್ತಲ್ವಾ, ಹೌದು, ಒಂಥರ ಮನಸ್ತೃಪ್ತಿ. ಈಗ ನಿಮ್ ತಂದೆ ತಾಯಿಗೆ ನೀವು ಬೆಳೆದು ಏನೋ ಒಂದು ಕಾರಲ್ಲಿ ಓಡಾಡ್ತಾ ಇದ್ದೀರಾ ಅಂತ ಅದನ್ನ ನೋಡಿದ್ರೆ ಸಾಕು, ಅವ್ರಿಗೆ ಒಂಥರ ಆತ್ಮತೃಪ್ತಿ ಆಗುತ್ತೆ. ಆ ಆತ್ಮತೃಪ್ತಿನ ಎಷ್ಟು ಕೋಟಿ ಕೊಟ್ಟರು ಕೂಡ ಅವ್ರಿಗೆ ನೀಡೋಕ್ಕಾಗಲ್ಲ ಅಲ್ವಾ? ಸೊ ಎಲ್ಲಾ ಸಕ್ಸಸ್ನು ಕೂಡ ನೀವು ಹಣದಿಂದ ಅಳಿಯೋದನ್ನ ಬಿಟ್ಬಿಡಿ. ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಿಂದ ಇನ್ನೊಬ್ರಿಗೆ ಸಹಾಯ ಆಗ್ತಾ ಇದೆ ಅಥವಾ ಇನ್ನೊಬ್ರಿಗೆ ಅದರಿಂದ ಒಂದು ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಕೆಲಸ ಕೂಡ ಸಕ್ಸಸ್ಫುಲ್ ಕೆಲಸನೇ. ಅಂಡ್ ಯಾವಾಗೂ ಕೂಡ ನೀವು ಮೈಂಡ್ನಲ್ಲಿ ನಾನು ಸಕ್ಸಸ್ಫುಲ್ ಆಗ್ಬೇಕು ಆಗ್ಬೇಕು ಅಂತ ಅನ್ಕೋಬೇಡಿ. ಯಾವ್ದಾದ್ರು ಒಂದು ಫ್ಯಾಕ್ಟ್, ನೀವು ಏನೇ ಒಂದು ಸಂದರ್ಭದಲ್ಲಿ ಏನೇ ಒಂದು ಕಠಿಣ ಸವಾಲನ್ನ ಎದುರಿಸಿ ಅದರಿಂದ ನೀವು ಒಂದು ಪಾಠ ಕಲಿತು ಮುಂದೆ ಬಂದು ಅದನ್ನ ಸಾಧಿಸಿದ್ರೆ ಅದು ಕೂಡ ಒಂದು SUCCESS.
ಅಲ್ವಾ? ಕೇವಲ ನೀವು ಹಣ ಮಾಡಬೇಕು, SUCCESS ಅಂದ್ರೆ ನಾನು ಜನಪ್ರಿಯತೆ ಕೊಡಬೇಕು, ಅಥವಾ ನನಗೆ ತುಂಬಾ ಜನ ನನಗೆ ಅವಾರ್ಡ್ ಕೊಡಬೇಕು, ಅಥವಾ ನಾನು ಈ ತರ ನಿಂತ್ಕೋಬೇಕು, ಆ ಥರ ಎಲ್ಲ ಅನ್ಕೊಳೋದು SUCCESS ಅಲ್ಲ. ಆದ್ರೆ ಹಿಂದೆ ಬಿದ್ದು ಎಷ್ಟೋ ಜನ ಅನೈತಿಕವಾಗಿ ಮತ್ತೆ ಅಧರ್ಮದಿಂದ ದುಡ್ಡು ಮಾಡಕ್ ಹೋಗ್ತಾರೆ. ಹಣ ಗಳಿಸಿದ್ರೆ SUCCESS ಸಿಗುತ್ತೆ ಅಂತ ಹೇಳ್ತಾರಲ್ಲ, ಇದೆಲ್ಲ ಬರೀ ಸಿನಿಮೆಯ ಡೈಲಾಗ್ಗಳಷ್ಟೇ ತಿಳ್ಕೊಳ್ಳಿ. ಬರೀ ಹಣ ಮಾಡೋದು, ಆಸ್ತಿ ಮಾಡೋದು, ಅಥವಾ ಒಂದು ಐಷಾರಾಮಿ ಜೀವನ ಮಾಡೋದು, ಇದನ್ನೇ ಸಕ್ಸಸ್ಫುಲ್ ಅಂತ ಅನ್ಕೊಂಡ್ರೆ ನಾವು ದಡ್ರು. ಅರ್ಥ ಆಯ್ತಾ? ಯಾವುದೇ ಒಂದು ಕೆಲಸ ನೀವು ಮಾಡಿ ಒಂದು ಹಾನೆಸ್ಟಿಂದ ಮಾಡಿದ್ರೆ, ಅಥವಾ ಒಂದು ಒಳ್ಳೆ ದಾರಿಯಲ್ಲಿ ನೀವು ಒಂದು ಸನ್ಮಾರ್ಗವನ್ನ ಬಳಸ್ಕೊಂಡು ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರೆ ಅದರಿಂದ ಹತ್ತಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, then you have done a very successful job. Of course ನಾನು ಅವಾಗ ಹೇಳ್ದಂಗೆ ಇದಕ್ಕೆ ದುಡ್ಡು ಬರಲ್ಲ ಅನ್ಕೊಳ್ಳಿ. ಇವನ್ ಹಣ, ಅವಾರ್ಡು ಏನೇ ಬರ್ದೇ ಇದ್ರು ಕೂಡ ನಿಮ್ಮಿಂದ ಒಂದು 10 ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಅಥವಾ ನಿಮ್ಮಿಂದ ಒಂದು 10 ಜನ ಸ್ಫೂರ್ತಿ ತಗೊಂಡು ಅದರಿಂದ ಅವ್ರು ಏನೋ ಒಂದು ಆದ್ರು. ಉದಾಹರಣೆಗೆ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿ ಬೆಳೆಸ್ಕೆ ತಾನೇ ನೀವು ಸಕ್ಸಸ್ಫುಲ್ ಅಂತ ಅನ್ಸ್ಕೊಂಡಿದ್ದು, ಅಂದ್ರೆ ಒಂದು ಲೆವೆಲ್ಗೆ ಬಂದಿರೋದು. ಅವರು ಬಿಟ್ಬಿಟ್ಟಿದ್ದೀರಾ ಅಲ್ವಾ? ಸೊ ಹೀಗೆ ಮಹಾಭಾರತದಲ್ಲೂ ಕೂಡ ಒಂದು ಎಪಿಸೋಡ್ ಇದೇ ತರ ಬರುತ್ತೆ. ಏನಂತ ಹೇಳಿದ್ರೆ, ಕರ್ಣ ಗೊತ್ತಲ್ಲ ನಿಮ್ಗೆ? ಕರ್ಣ ಅದ್ಭುತ ಬಿಲ್ಲುಗಾರ. ಅವನು ಅರ್ಜುನಿಗಿನ್ನ ಶ್ರೇಷ್ಠ ಬಿಲ್ಲುಗಾರ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಂಡ್ ಅವನು ಮಹಾದಾನಿ ಅಂತ ಕೂಡ ಫೇಮಸ್ ಆಗಿರ್ತಾನೆ. ಕರ್ಣ ಒಂದ್ಸರಿ ಕೃಷ್ಣನ್ ಕೇಳ್ತಾನಂತ, ಭಗವಂತ, ನಾನು ಎಷ್ಟೇ ಒಳ್ಳೆ ಬಿಲ್ಲುಗಾರ ಆಗಿದ್ದು ಕೂಡ ನನಗೆ ಪ್ರಪಂಚದಲ್ಲಿ ನನಗೆ ಸರಿ ಸಿಗ್ಬೇಕಾದಂತ ಮರ್ಯಾದೆ ಸಿಗ್ಲಿಲ್ಲ. ನಾನು ಕ್ಷತ್ರಿಯ ವಂಶದಲ್ಲೇ ಹುಟ್ಟಿದ್ದೆ, ಬಟ್ ಸ್ಟಿಲ್ ಜನ ನನ್ನ ಸೂತ ಒಂಥರ ಅವಮಾನ ಮಾಡಿದ್ರು, ನೀಚ ಜಾತಿ ಅಂತ. ಅಂಡ್ ಯಾರು ನನ್ನನ್ನು ಆದರ್ಸ್ಲಿಲ್ಲ. ಈ ತರ ಜನಗಳನ್ನ ನೀವು ನೋಡಿದ್ರೆ ಅದು ಧರ್ಮ ಅಂತ ಹೇಳುತ್ತಾ? ನನಗೆ ನ್ಯಾಯನೇ ಸಿಕ್ಕಿಲ್ಲ, ಸೊ ನನಗೆ ತುಂಬಾ ಅನ್ಯಾಯ ಆಗಿದೆ, ಅದಕ್ಕೆ ನಾನು ದುರ್ಯೋಧನ ಜೊತೆ ಸೇರಿದೆ, ಅವನನ್ನ ಆದರಿಸ್ದ, ಅವನು ನನಗೆ ಗೌರವ ಕೊಟ್ಟ, ನಾನು ಮಾಡಿ ತಪ್ಪಾ ಅಂತ ಕೇಳ್ತಾನಂತೆ. ಆಗ ಕೃಷ್ಣ ಹೇಳ್ತಾನಂತೆ, ಕರ್ಣ, ನಿನಗೆ ಅನ್ಯಾಯ ಆಗಿದೆ, ಅದಂತೂ ಸತ್ಯ. ನಿನಗೆ ಆಗಿರೋ ಅನ್ಯಾಯಕ್ಕೆಲ್ಲ ನೀನ್ ಕಾರಣ ಅಲ್ವೇ ಅಲ್ಲ ಅಲ್ವಾ? ನಿನ್ನನ್ನ ಹುಟ್ಟಿದಾಗೇನೆ ನಿಮ್ ತಾಯಿ ತ್ಯಜಿಸಿದ್ರು, ಅದಕ್ಕೆ ಕಾರಣನೂ ಗೊತ್ತಿದೆ ನಿನಗೆ.
ಉಚ್ಚ ಕುಲದಲ್ಲಿ ಇರ್ಬೇಕಾದವನು ನೀನು ನೀಚ ಕುಲದವನು ಅಂತ ಎಲ್ಲ ಅವಮಾನ ಅನುಭವಿಸ್ದೆ, ಬಡತನದಲ್ಲಿ ಬಂದೆ, ರಾಜ ಪುತ್ರ ಆದ್ರೂ ಕೂಡ ನೀನು ಬಡತನದಲ್ಲಿ ಬೆಳೆದೆ, ಶಿಕ್ಷಣ ದೊರೆಯಲಿಲ್ಲ ಸರಿಯಾಗಿ, ಮತ್ತೆ ಅನ್ಯಾಯ ಆಗಿದೆ. ಬಟ್ ನೀನು ಆ ಥರ ಅನ್ಯಾಯ ಆಗಿದೆ, ನನಗೆ ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಅಧರ್ಮಿ ನಿನಗೆ ಗೌರವ ಕೊಟ್ಟು ಆದರದಿಂದ ಕರೆದ ಅಂದ್ಬಿಟ್ಟು ನೀನು ಹೋದೆ ಅಲ್ವಾ, ಅಲ್ಲೇ ನಿನ್ನ ಲೆಕ್ಕ ಸಮಾಪ್ತಿ ಆಯ್ತು. ಅಂದ್ರೆ ಯಾವಾಗ ನೀನು ಅಧರ್ಮಿಯ ಜೊತೆ ಸೇರ್ದೆ ಅಲ್ಲ, ಅವ್ರು ಮಾಡೋಂಥ ಕಾರ್ಯಗಳಲ್ಲಿ ಕೂಡ ನಿನಗೆ ಫಲ ಸಿಗತ್ತೆ. ಅಂದ್ರೆ ಅಧರ್ಮದಿಂದ ಬಂದಿರೋ ಒಂದು ಕೆಟ್ಟ ಫಲ. ಹಾಗಾಗಿ ನಿನಗೆ, ನೀನು ಮಹಾದಾನಿ, ನೀನು ಒಳ್ಳೆ ಗುಣ ಇದೆ, ನಿನಗೆ ಅಪಾರ ಶೌರ್ಯ ಇದೆ, ಎಲ್ಲರಿಗಿಂತ ಶ್ರೇಷ್ಠ ನೀನು. ಬಟ್ ಸ್ಟಿಲ್ ಅದೆಲ್ಲಾನು ನೀನು ಅಧರ್ಮ ಜೊತೆ ಸೇರಿ ಮೈನಸ್ ಆಗೋಯ್ತು. ಸೊ ನೀನು ಅಧರ್ಮದ ಜೊತೆ ಸೇರಿ ಏನ್ ಮಾಡ್ತಿದ್ಯಾ ಅದಕ್ಕೆ ನೀನು ಪ್ರತಿಫಲ ಅನುಭವಿಸ್ತಾ ಇದೀಯಾ, ನಿನಗೆ ಸ್ವರ್ಗ ಪ್ರಾಪ್ತಿ ಆಗಲ್ಲ ಅಂತ ಹೇಳ್ತಾನಂತ. ಈ ಪಾಠದಿಂದ, ಈ ಒಂದು ಕಥೆಯಿಂದ ನಾವು ಏನ್ ನೀತಿ ಪಾಠ ಕಲಿಬೋದು ಅಂತ ಹೇಳಿದ್ರೆ, ನೀವು ಹಣ ಸಂಪಾದನೆ ಅಂತ ಹೇಳಿ ಒಂದು ಸ್ವಾರ್ಥದಿಂದ ಅಥವಾ ಇನ್ನೊಬ್ರಿಗೆ ಸಿಗ್ಬೇಕಾದ ಪಾಲನ್ನ ನೀವು ಕಿತ್ಕೊಂಡು ಅಥವಾ ಇನ್ನೊಬ್ರದ್ದು ಏನೋ ಒಂದು ಮೋಸ ಮಾಡಿ ನೀವೇನೋ ಹಣ ಮಾಡ್ತಾ ಇದ್ರೆ ಖಂಡಿತ ಅದರಿಂದ ನಿಮಗೆ ಗೌರವ ಸಿಗಲ್ಲ, ಮತ್ತೆ ನೀವು ಅಧಃಪತನಕ್ಕೆ ಹೋಗ್ತೀರಾ. ಇದನ್ನ ಯಾವತ್ತೂ ಅಷ್ಟೇ ನೆನಪಲ್ಲಿಟ್ಕೊಳ್ಳಿ. ನಿಮ್ಮ ಒಂದು ಒಳ್ಳೆತನದಿಂದ, ಸನ್ಮಾರ್ಗದಿಂದ ನೀವು ಏನ್ ಸಂಪಾದನೆ ಮಾಡ್ತೀರಾ, ಎಷ್ಟೇ ಚಿಕ್ಕ ಸಣ್ಣ ಅಮೌಂಟ್ ಆದ್ರೂ ಪರವಾಗಿಲ್ಲ, ಎಷ್ಟು ಸಂಪಾದನೆ ಸಣ್ಣ ಆಸ್ತಿ ಮಾಡಿದ್ರು ಪರವಾಗಿಲ್ಲ, ನಿಮ್ಮ ಒಂದು ಸನ್ಮಾರ್ಗದಲ್ಲಿ ಮಾಡಿದ್ರೆ ಅದಕ್ಕೆ ಶ್ರೇಷ್ಠವಾದ ಫಲ ನೀವು ಪಡಿತೀರಾ. ನಾನು ಅವಾಗ ಹೇಳ್ದಲ್ಲ, ಎಲ್ಲಾನು ಭಗವಂತನ ಹತ್ರ ಲೆಕ್ಕ ಇರುತ್ತೆ. You are not suppose to answer to any human beings. ಮನುಷ್ಯರಿಗೆ ನೀವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ನೀವು ಒಳ್ಳೆತನ ಮಾಡಿ, ನೀವು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ರೆ ಲೆಕ್ಕ ಭಗವಂತನ ಹತ್ರ ಇರುತ್ತೆ, ಅಂಡ್ ನಿಮಗೆ ಒಳ್ಳೆ ಫಲ ಕೂಡ ಸಿಗುತ್ತೆ. ಸತ್ಕಾರ್ಯದಿಂದ ಬರುವಂತ ಫಲ ನಿಮ್ಮನ್ನ ಒಂದು ಎತ್ತರ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ, ಒಂದಲ್ಲ ಒಂದ್ ದಿವಸ ಕರ್ಕೊಂಡು ಹೋಗುತ್ತೆ. ಅದೇ ನೀವು ದುರ್ಮಾರ್ಗದಿಂದ, ಮೋಸದಿಂದ, ಅನ್ಯಾಯದಿಂದ ಇನ್ನೊಬ್ಬರನ್ನ ನೀವು ಗೊತ್ತಿದ್ದು ಮೋಸ ಮಾಡಿ ನೀವು ಅವ್ರ ಆಸ್ತಿನ ಕಬಳಿಸೋದ್ರಿಂದ, ಅಥವಾ ಅವ್ರದ್ದೊಂದು ಏನೋ ಒಂದು ಬಿಸ್ನೆಸ್ ಅಲ್ಲಿ ನೀವು ಏನೋ ಒಂದು ಲಾಸ್ ಮಾಡಿ ನೀವು ಉದ್ಧಾರ ಆಗ್ತೀರಾ ಅಂತ ಅನ್ಕೊಂಡ್ರೆ, ಇನ್ನೊಬ್ಬರನ್ನ ತುಳಿದು ನೀವು ಉದ್ಧಾರ ಆಗ್ತೀರಾ ಅನ್ಕೊಂಡ್ರೆ ಅದರಿಂದ ಗೌರವ ಸಿಗೋಲ್ಲ, ಮತ್ತೆ ಕೊನೆಯಲ್ಲಿ ಸ್ವರ್ಗನೂ ಸಿಗಲ್ಲ. ನಿಮ್ಮ ಒಂದು ಪಾಪಕರ್ಮ ನಿಮ್ಮ ಮಕ್ಕಳು ಮತ್ತೆ ಮುಂದಿನ ಜನರೇಷನ್ಗೂ ಕೂಡ ಅದು ಕ್ಯಾರಿ ಆಗುತ್ತೆ. ಸೊ ನಾನು ಹೇಳೋದು ಇಷ್ಟ ವೀಕ್ಷಕರೇ, ಒಂದು ನೈತಿಕವಾಗಿ ಒಂದು ಸನ್ಮಾರ್ಗದಿಂದ ನೀವು ಜೀವನ ನಡೆಸಿ. ನಾವು ಬಂದಿರೋದು ಎಲ್ಲಾನು ಒಂದು ಸಕ್ಸಸ್ ಇಂದ ಓಡೋಕಲ್ಲ. ಅಂಡ್ ಯಾವಾಗೂ ಸದಾಕಾಲ ನಾವು ಇದು ಮಾಡಬೇಕು, ನಾನು ಹಂಗೆ ಮಾಡಬೇಕು, ನಾನು ಈ ಪ್ರಾಪರ್ಟಿ ತಗೋಬೇಕು, ನಾನು ದುಡ್ಡು ಇಷ್ಟು ಮಾಡಬೇಕು ಅಂತ ಇದನ್ನ ಮಾಡಿ ಯೋಚನೆ, ಬಟ್ ಸನ್ಮಾರ್ಗದಿಂದ ಅದನ್ನೆಲ್ಲ ಮಾಡಿ.
ಮೋಸ, ಕಪಟ, ವಂಚನೆ, ನಂಬಿಕೆ ದ್ರೋಹ, ಈ ಥರ ಎಲ್ಲ ನೀವು ಅಧರ್ಮ ಇವೆಲ್ಲ ಸೇರಿಕೊಂಡು ನೀವೇನಾರ ಹಣ ಸಂಪಾದನೆ ಮಾಡ್ತಾ ಇದ್ದೀರಾ ಅಥವಾ ಏನೋ ಒಂದು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಫಲನ ನೀವು ಮುಂದಿನ ಜನ್ರೇಷನ್ ಎಲ್ಲ ಅನುಭವಿಸ್ತೀರಾ. ಹಾಗಾಗಿ ನಾವು ಸಕ್ಸಸ್ ಅಂದರೆ ಅದರಿಂದ ಸುಮ್ಮನೆ ನಾವು ಏನೇ ಆಗಲಿ ನಾವು ಸಕ್ಸಸ್ಫುಲ್ ಹಣ ಮಾಡಬೇಕು ಅನ್ನೋದಲ್ಲ, ನೈತಿಕವಾಗಿ ಸನ್ಮಾರ್ಗದಿಂದ ಒಂದು ಕೆಲಸ ಮಾಡ್ಕೊಂಡು ಹೋದರೆ, even though it is not a at present ನಿಮಗೆ ಅದು ಲಾಭ ತಂದು ಕೊಡದೇ ಇರ್ಬೋದು, but in the future and after your death you'll deserve a good position. ಇಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಆಯಿತಾ? ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಎಲ್ಲ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಸಾರಾಂಶ ಇಷ್ಟೇ ವೀಕ್ಷಕರೇ. ಯಾವಾಗೂ ನಾವು ಸಕ್ಸಸ್ಸಿಂದ ಓಡೋಗ್ಬಾರ್ದು. ಅದ ಹಣ ಮಾಡೋದೊಂದೇ ಸಕ್ಸಸ್ಸು ಅಂತ ಅಂದ್ಕೊಂಡಿದ್ರೆ ಅದನ್ನು ಬಿಟ್ಟುಬಿಡಿ. ನಮ್ಮ ಪಾಲಿಗೆ ಯಾವ ಒಂದು ಜವಾಬ್ದಾರಿ ಇರುತ್ತೆ, ಯಾವ ಕೆಲಸ ಮಾಡಬೇಕೋ ಅದನ್ನು ನಾವು ಶ್ರದ್ಧೆಯಿಂದ ಸನ್ಮಾರ್ಗದಿಂದ ಮಾಡಿದ್ರೆ ಖಂಡಿತ ಅದರ ಪ್ರತಿಫಲ ಇಂದಲ್ಲ ನಾಳೆ ಒಳ್ಳೆ ಫಲ ದೊರೆತೇ ದೊರೆಯುತ್ತೆ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಇತರರಿಗೂ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಧನ್ಯವಾದಗಳು.